ನೋಡ್ರಿ, ನಾವು ಬಾಡಿಗೆ ದುಡ್ಡಲ್ಲಿ ನಮ್ಮ ಜೀವನ ಸಾಗಿಸ್ಬೇಕು ಅಂತೇನಿಲ್ಲ. ನಾವು ಮನೆ ಬಾಡಿಗೆ ಕೊಡೋದೇ ಮದುವೆಯಾದ ನಿಮ್ಮಂಥ ಯುವ ಪ್ರೇಮಿಗಳಿಗೆ ಸಹಾಯ ಆಗಲಿ ಅಂತ. ಏನಾದರೂ ಮೋಸ ಮಾಡಿದಿರಿ ಅಂತ ಗೊತ್ತಾದರೆ ಮಾವನ ಮನೆ ಕಾಯಂ. ಏನು ಹೆಸರು?
ನನ್ನ ಹೆಸರು ಸುಬ್ರಹ್ಮಣ್ಯ.
ನಿಂದು?
ಶ್ರಾವಣಿ.
ಯಾವೂರು?
ನಂದು ಮೈಸೂರು, ಇವಳದು ಪಾಂಡವಪುರದ ಹತ್ರ ಕೆರೆ ತೊಣ್ಣೂರು.
ಏನಮ್ಮ, ನಿಂಗೆ ಮಾತು ಬರಲ್ವಾ?
ಬರುತ್ತೆ ಅಂಕಲ್.
ಮತ್ತ್ಯಾಕೆ ಅವನ ಮುಖ ನೋಡ್ತೀಯ?
ಅದು ನನ್ನ ಹೆಂಡತಿಗೆ ಸ್ವಲ್ಪ ನಾಚಿಕೆ ಅಂಕಲ್. ಅಂಕಲ್ ಕೇಳ್ತಿದಾರಲ್ಲ, ಮಾತಾಡು ಶ್ರಾವಣಿ.
ಅಲ್ಲ ಸರ್, ಅಲ್ಲ ಸುಬ್ಬು, ನೀನೇ ತಾನೇ ಹೇಳಿದ್ದು ಅವ್ರು ಏನೇ ಕೇಳಿದ್ರು ನನ್ನ ಮುಖ ನೋಡು, ನಾನು ಆನ್ಸರ್ ಮಾಡ್ತೀನಿ ಅಂತ. ಈಗ
ಕಾಫಿ ಟೀ ಏನಾರು ಕುಡಿತೀರಾ?
ಹ್ಞೂ ಕುಡಿತೀವಿ.
ಬೇಡ, thanks.
ತುಂಬಾ ಚೆನ್ನಾಗಿದೆ ಜೀರಿಗೆ ಟೀ.
ಶುಂಠಿ ಟೀನಪ್ಪ.
ಹೌದಾ?
ಸೊ ನಿಮ್ಮದು ಲವ್ ಮ್ಯಾರೇಜು. ಜೀವನಕ್ಕೆ ಏನು ಮಾಡ್ಕೊಂಡಿದ್ಯಾ?
ನಾನು ಸಿಂಗರ್ ಅಂಕಲ್, ಆರ್ಕೆಸ್ಟ್ರಾ ಪಬ್ಗಳಲ್ಲಿ ಹಾಡ್ತಾ ಇದ್ದೀನಿ, ಸಿನಿಮಾಲೂ ಟ್ರೈ ಮಾಡ್ತಾ ಇದ್ದೀನಿ.
ಹೌದೇನು?
ಹಾಂ.
Very good. ವಯಸ್ಸಿದ್ದಾಗ ನಾನು ಹಾಡ್ತಿದ್ದೆ. ಛೀ,
ಮೆಣಸು.
ನನ್ನ ಫ್ರೆಂಡ್ದೊಂದು ಆರ್ಕೆಸ್ಟ್ರಾ ಇತ್ತು. ಇನ್ಫ್ಯಾಕ್ಟ್ ಇವಳು ನನ್ನ ಲವ್ಗೆ ಬಿದ್ದಿದ್ದೆ ನನ್ನ ಹಾಡುಗಾರಿಕೆ ಕೇಳಿ.
ರೀ ಸುಮ್ಮನೆ ರೀ, ಹಿಸ್ಟ್ರಿನೆಲ್ಲ ಕೆದಕ್ಬೇಡಿ.
ಅದರಲ್ಲಿ ಏನಿದೆ, ಪಾಪ ನಮ್ಮ ಲವ್ ಸ್ಟೋರಿ ಕೇಳೋಕ್ಕೆ ಅವರಿಗೂ ಆಸೆ ಅಲ್ವಾ?
ಹೌದು.
ಆಗ ಒಂದು ಮದುವೆಗೆ ನಮ್ಮ ಆರ್ಕೆಸ್ಟ್ರಾ ತಂಡ ಕರೆದಿದ್ರು. ಮದುವೆ ಹೆಣ್ಣು ಇವಳು ಫ್ರೆಂಡು, ಇವಳು ಭರ್ಜರಿ ಶೃಂಗಾರ ಮಾಡ್ಕೊಂಡು ಬಂದಿದ್ಳು. ಇವಳನ್ನು ನೋಡಿದ್ದೆ ನಾನು ಹಾಡೋದನ್ನೇ ನಿಲ್ಲಿಸ್ಬಿಟ್ಟೆ.
ಓ
ಸರ್.
ಹೀಗೆ ಹೀಗೆ ಫ್ರೀಸ್ ಆಗಿಬಿಟ್ಟಿದ್ದೆ. ಏನು ಹಾಡೋದನ್ನ ನಿಲ್ಲಿಸ್ಬಿಟ್ಟ ಅಂತ ಜನ ನನ್ನ ನೋಡಿದ್ರು, ನಾನು ಇವಳನ್ನು ನೋಡ್ತಿದ್ದೆ. ಜನ ಈ ಕಡೆ ತಿರುಗಿದ್ರು, ಇವಳು ನಾಚಿ ನೀರಾಗಿ ಓಡೋಗ್ಬಿಟ್ಲು. ಅಲ್ಲೇ ನಾನು ಬಿದೋಗ್ಬಿಟ್ಟೆ. Love at first sight. ಎಲ್ಲೊಂದು ಹಾಡು ಹಾಡು ನೋಡೋಣ.
ಅಂಕಲ್ ಹಾಡ್ತೀನಿ, ಬಟ್ ನೀವು ಸಿಂಗರ್ ಅಲ್ವಾ, ನೀವು ನನ್ನ ಜೊತೆ ಹಾಡಿದ್ರೆ ಹಾಡ್ತೀನಿ uncle. Okay okay uncle.
Why not?
ದೂರದಿಂದ ಬಂದಂಥ ಸುಂದರಂಗ ಜಾಣ, ನೋಟದಲ್ಲಿ ಸೂರ್ಯಗೊಂಡ ಅಂತರಂಗ ಪ್ರಾಣ.
ಇವನ ಅಂತರಾಳ ಏನೋ ಹೇಗೋ ರೀತಿ ನೀತಿ, ನಾ ಕಾಣೆ ನಾ ಕಾಣೆ ನನ್ನ ದೇವರಾಣೆ, ಬಾಲ ಇವ ಬಲು ಮೋಸಗಾರ ಬಾಲ.
ನಾ ಕಾಣೆ ನಾ ಕಾಣೆ ನನ್ನ ದೇವರಾಣೆ, ಬಾಲಾರಿ ಇವ ಬಾರಿ ಮೋಜುಗಾರ ಬಾಲಾರೇ.
ನೀನು ಬಲು ಮುಜುಗರ.
ಯುವತೀರ ಮುಜುಗಾರ.
ಏಯ್ ಏಯ್, ಡರ್ಟಿ ಬಗರ್.
ಅದು 2 ಡೇಸಿಂದ ಸ್ನಾನ ಮಾಡಿರಲಿಲ್ವಾ, ಹಾಡು ಕೇಳಿ ಕಡ್ತಾ ಬಂದ್ಬಿಡ್ತು.
ಎಂಥ ಸಂದರ್ಭ ಬಂದರೂ ಹೊರಗಿನ ಜನಕ್ಕೆ ನಾವಿಬ್ರು ಗಂಡ ಹೆಂಡತಿ, ನಾವಿಬ್ರೇ ಇದ್ದಾಗ ಜಸ್ಟ್ ಫ್ರೆಂಡ್ಸ್ ಅಷ್ಟೇ.
ಹಾಯ್, ನಿಮ್ ಹತ್ರ ಪಿಟೀಲಿದೆ.
ತೆಗ್ದು ಮಕ್ಕದ ಮೇಲೆ ಬಿಟ್ಟ ಅಂದ್ರೆ ಪಿಟೀಲ್ ಅಂತೆ, ಪಿಟೀಲು ಗಿಟಾರ್ ಅದು. ನೋಡೋ, ನನ್ನ ವಸ್ತುಗಳಿಗೇನಾದ್ರೂ ಕೈ ಹಾಕಿದ್ರೆ ಚೆನ್ನಾಗಿರಲ್ಲ ತಿಳ್ಕೊ.
ಆಯ್ತು.
ನೋಡೋ, ಇದು ಪರಿಶುದ್ಧವಾದ ಕಣ್ಣು, ಪರಿಶುದ್ಧವಾದ ಮನಸ್ಸು, ಪರಿಶುದ್ಧವಾದ ಹೃದಯ. ನನ್ನ ಗಂಡಸ್ತನಕ್ಕೆ ಸವಾಲು ಹಾಕೋ ಥರ ಬಟ್ಟೆ ಹಾಕೋದಾಗ್ಲಿ ನಡ್ಕೊಳ್ಳೋದಾಗ್ಲಿ ಮಾಡಿದ್ರೆ ಅಷ್ಟೇ.
ಸುಬ್ಬು, ನೀನ್ ಗಂಡ್ಸ?
ಹಾ, ನಾನು ಗಂಡ್ಸಲ್ವಾ?
ನೀನ್ ಯಾವ ಸೀಮೆ ಗಂಡ್ಸು?
ದೇವ್ರೇ.
ಅಲ್ಲ, ನಾನ್ ಅನ್ಕೊಂಡೆ ಮದ್ವೆ ಆದವ್ರು ಮಾತ್ರ ಗಂಡ್ಸು ಅಂತ. ನೀನ್ ಇನ್ನೂ ಹುಡ್ಗ ಅಲ್ವಾ?
ಹೈ,
ಅದ್ ಸರಿ, ನಾನೇನಕ್ ನಿನ್ ಗಂಡಸ್ತನಕ್ ಸವಾಲ್ ಹಾಕ್ಬೇಕು?
ನಾನೇ ಹಾಕೋತೀನಿ. ಮಳ್ಳಿ ಮಳ್ಳಿ ಮಂಚಕ್ಕೆ ಕಾಲೆಷ್ಟು ಅಂದರೆ 3.
ನನಗ್ ಗೊತ್ತು, 3 ಮತ್ತೊಂದು, ಅದು ಗಾದೆ.
ನಾನು ಮಂಗನಾದೆ.
ಸುಬ್ಬು, ನೀನ್ ಪಿಟೀಲ್ ಬಾರಿಸ್ತೀಯ? ಎಲ್ಲಿ ಬಾರ್ಸು ನೋಡೋಣ.
ತಗ್ದು ಮಕಕ್ಕೆ ಬಿಟ್ಟ ಅಂದ್ರೆ ಇದು ಗಿಟಾರು.
ಸರಿ ಸರಿ, ಒಂದ್ಸಲ ಬಾರ್ಸು.
छूकर मेरे मन को किया तूने क्या इशारा, बदलाए मौसम लगे प्यारा जग सारा. ಕೇಳು. ಕೇಳು.
ಸುಬ್ರಹ್ಮಣ್ಯ ಸರ್, ತುಂಬಾ ಚೆನ್ನಾಗಿ ಬರ್ತಿದ್ದೀರಾ, ಕೇಳಿಸ್ಕೊತಾ ಇದೀನಿ. ಬಾರ್ಸಿ ಬಾರ್ಸಿ.
ಮಕ್ಕದ ಮೇಲೆ ಬಾರಿಸ್ಬಿಡ್ತೀನಿ. 4 ಗಂಟೆ ಆಯ್ತು, ಬದ್ಕ ಬಾರಿಸ್ಬೇಕಂತ ಬಾರ್ಸ್.